ಹಲೋ ನಮಸ್ಕಾರ, welcome back to the channel. ಇವತ್ತು ಮಂಡೇ ಗೈಸ್ ಆ್ಯಂಡ್ ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಟೈಮ್ ಆಗಿದೆ ಟೆನ್ ತರ್ಟಿ. ಇವಾಗ ಟೆಂಪಲ್ಗಂತ ಹೇಳಿ ಹೊರಟಿದ್ದೀವಿ because ನನ್ನ ಮಗನ ಹುಟ್ಟಿದ ದಿನ ಇವತ್ತು. ಅಂದರೆ ಡೇಟ್ ಇವತ್ತಲ್ಲ, ಟ್ವೆಂಟಿ ಫೋರ್ ಅಕ್ಟೋಬರಿಗೆ ಹುಟ್ಟಿದ್ದು. ಬಟ್ ಇವತ್ತು ದೀಪಾವಳಿ ಶುರು ಅಲ್ವಾ, ಅವತ್ತೇ ದೀಪಾವಳಿ ಶುರು ದಿನನೇ ಅವನು ಹುಟ್ಟಿದ್ದು ಆಯಿತಾ. ಅದಕ್ಕೆ ಇವತ್ತು ಟೆಂಪಲ್ಗೆ ಹೋಗಿ ದೇವರಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ರಿ. ಎಲ್ಲಿ ದೂರ ಎಲ್ಲೂ ಹೋಗ್ತಾ ಇಲ್ಲ, ನಮ್ಮದು ಉಜ್ಜಿಯಲ್ಲಿ ಟೆಂಪಲ್ ಇದೆ ಅಲ್ಲ, ಜನಾರ್ದನ ದೇವಸ್ಥಾನ, ಅಲ್ಲಿಗೆ ಹೋಗಿ ಒಂದು ಏನಾದರೂ ಹಣ್ಣು ಕಾಯಿ ಅಥವಾ ಏನಾದರೂ ಒಂದು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅವನೊಬ್ಬನೇ ಕರ್ಕೊಂಡು ಹೋಗ್ತಾ ಇದ್ದೀನಿ, ದೊಡ್ಡವನನ್ನ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಅವನಿಗೆ ಇವತ್ತಿಗೆ ತ್ರೀ ಇಯರ್ ಕಂಪ್ಲೀಟ್ ಆಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ ಗೈಸ್ ಅಷ್ಟೇ. ಇವತ್ತಿನ ಬ್ರೇಕ್ಫಾಸ್ಟಿಗೆ ದೋಸೆ. ಆ್ಯಂಡ್ ದೀಪಾವಳಿ ಅಂದರೆ ದೋಸೆನೇ. ಆ್ಯಂಡ್ ಇವತ್ತು ದೋಸೆ ಹಬ್ಬ ಇದೆ ಬೆಳ್ತಂಗಡಿಯಲ್ಲಿ, ನೋಡಬೇಕು, ಆದರೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಗ್ಯಾರಂಟಿ ಇಲ್ಲ, ಬಟ್ ಯಾರಾದರೂ ಹೋಗೋರಿದ್ರೆ ಹೋಗೋದು. ಆ್ಯಂಡ್ ಅಲ್ಲಿಗೆ ದೊಡ್ಡವನನ್ನು ಕರ್ಕೊಂಡು ಹೋಗೋಣ, ಇಲ್ಲಿಗೆ ಇವಾಗ ಟೆಂಪಲ್ಗೆ ಅವನೊಬ್ಬನನ್ನೇ ಕರ್ಕೊಂಡು ಹೋಗಿ ಬೇಗ ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. Let's go guys. ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಅವನನ್ನು ಬಿಟ್ಟು ಬಂದಿದ್ದೀವಿ. ಹಾಗೆ ಮತ್ತೆ ದೋಸೆ ಹಬ್ಬ ಉಂಟಲ್ವ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಸುಮ್ಮನೆ ಇದ್ದಾನೆ. ಹಾಯ್ ಮಾಡು. ಗೈಸ್ ಇವಾಗ ಟೆಂಪಲ್ಗೆ ಹೋಗಿ ಮನೆಗೆ ಹೋಗ್ತಾ ಇದ್ವಿ. ಟೈಮ್ ಲೆವೆನ್ ತರ್ಟಿ ಆಯಿತು. ತುಂಬ ಬಿಸಿಲಿದೆ. ಹಾಗೆ ದೋಸೆ ಹಬ್ಬದಲ್ಲಿ ತುಂಬ ರಶ್ ಇರುತ್ತಂತೆ, ಅದಕ್ಕೆ ಇಬ್ಬರು ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಲ್ಲ, ದೊಡ್ಡವನನ್ನು ಕರ್ಕೊಂಡು ಹೋಗೋಣ ಅಂತಿದ್ದೆ, ಬಟ್ ಬೇಡ ಅಂತ ಅಂದ್ಕೊಂಡಿದ್ದೀನಿ, ನಾನೊಬ್ಬಳೇ ಹೋಗೋದಂತ. ಅಕ್ಕ ಬರ್ತಾರಂತೆ, ಫೋನ್ ಮಾಡಿದ್ರು ಇವಾಗಷ್ಟೇ. ಒಂದು ಲೆವೆನ್ ತರ್ಟಿ ಮೇಲೆ ಹೋಗೋಣ ಅಂತ ಫೋನ್ ಮಾಡಿದ್ರು ಅವಾಗ. ಬಟ್ ಇವಾಗಲೇ ಲೆವೆನ್ ತರ್ಟಿ ಆಯಿತು ಗೈಸ್. ಪೂಜೆ ಮಾಡಿಸ್ಕೊಬಂದೆ ಆ್ಯಂಡ್ ಒಂದು ಸ್ವಲ್ಪ ಹೂ ತಗೊಬಂದೆ, ಹಾಲು ಅಷ್ಟೇ. ನಿನ್ನೆ ಹೋಗಿದ್ದೆ ಅಲ್ವಾ, ತರಕಾರಿ ಎಲ್ಲ ತಗೊಬಂದಿದ್ದೀನಿ. ಇವಾಗ ಇವನನ್ನು ಮನೇಲಿ ಬಿಟ್ಟು ಫೋನ್ ಮಾಡಿ ಹೋಗ್ಬೇಕು. ಇನ್ನು ಗೈಸ್ ಅಕ್ಕನಿಗೆ ಫೋನ್ ಮಾಡಬೇಕು, ಹೊರಟ್ರ ಅಂತೇಳ್ಬಿಟ್ಟು ಹತ್ರ ಎಷ್ಟೊತ್ತಿಗೆ ಅಂತ ಕೇಳಿ ನಾನು ಹೋಗ್ಬೇಕು ಇವಾಗ. ಇವ್ರ ಹತ್ರ ಏನಾದರೂ ಸುಳ್ಳು ಹೇಳಬೇಕು ಗೈಸ್, ಕೆಲಸಕ್ಕಂತ ಏನಾದರೂ ಸುಳ್ಳು ಹೇಳಿ ಹೋಗ್ಬೇಕಷ್ಟೇ. ಇಲ್ಲಾಂದ್ರೆ ಇಬ್ಬರು ಕೂಡ ಕೂಗ್ತಾರೆ, ನಾನು ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಮಂಗ ಮಾಡಿ ಹೋಗ್ಬೇಕಷ್ಟೇ ಗೈಸ್. ಹಾಗೆ ಸಂತೆ ಅಲ್ವ ಇವತ್ತು ಸೋಮವಾರ, ನೋಡಬೇಕು, ಸಂತೆಗೆ ಕೂಡ ಹೋಗಬೇಕು. ಅವರಿಗೆ ಸಂತೆಗೆ ಹೋಗ್ಲಿಕ್ಕಿದೆ ಅಂತೆ ಮೀನು. ಹಾಗೆ ಅಲ್ಲಿಂದನೇ ದೋಸೆ ಹಬ್ಬ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ಆರು ವರ್ಷನೇ ಆಯಿತು ಗೈಸ್ ಅದು ಸ್ಟಾರ್ಟ್ ಆಗಿ, ಇಲ್ಲಿ ತನಕ ಹೋಗಿಲ್ಲ, ಹೋಗ್ಲಿಕ್ಕಾಗಲೇ ಇಲ್ಲ. ಇವತ್ತು ನೋಡಬೇಕು, ಫುಲ್ ರಶ್ ಇರುತ್ತಂತೆ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಗೈಸ್. ಓಕೆ ಗೈಸ್, ನಾನು ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಬಾಯ್. ಗೈಸ್ ಇವಾಗ ಟೈಮ್ ಆಗಿದೆ ಹನ್ನೆರಡು. ಅಕ್ಕ ಹೇಳಿದರು ಹನ್ನೆರಡು ಗಂಟೆಗೆ ಉಜಿರೆಗೆ ಬಾ, ನಾನು ಕೂಡ ಅಲ್ಲೇ ಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವರನ್ನ ಔಟ್ಫಿಟ್ ನೋಡಿ ಗೈಸ್, ಹಳೇ ಸ್ಕರ್ಟ್ ಹಾಕಿದ್ದೀನಿ. ಆಲ್ಮೋಸ್ಟ್ ಇದೊಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ತಗೊಂಡಿದ್ದೆ ಸ್ಕರ್ಟ್ ಗೈಸ್, ಇವಾಗ ಕೂಡ ಆಗುತ್ತೆ ಆಯಿತಾ. ದೋಸೆ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ ಗೈಸ್, ಫಸ್ಟ್ ಟೈಮ್. ಬಿಸಿಲು ಬಿಸಿಲು ಬಿಸಿಲು. ಇಬ್ಬರನ್ನು ಕೂಡ ಮನೇಲಿ ಬಿಟ್ಟು ಬಂದಿದ್ದೀನಿ. ಅಮ್ಮನನ್ನು ಒಂದು ಅವಸ್ಥೆ ಮಾಡಿ ಬಿಡ್ತಾರೆ ಆಯ್ತು ಇವಾಗ. ಸೊ ಬೇಗ ಹೋಗಿ ಬರಬೇಕು. ಅಂದರೆ ಅಕ್ಕನಿಗೆ ಸಂತೆಗೆ ಹೋಗ್ಲಿಕ್ಕಿದೆ ಅಂತೆ, ಹಾಗೆ ಅಲ್ಲಿ ನನಗೆ ದೋಸೆ ಹಬ್ಬ ನೋಡ್ಕೊಂಡು ಬರೋಣ ಅಂತೇಳಿ ಅಷ್ಟೇ. ಆ್ಯಂಡ್ ಅದಕ್ಕೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡೆ ಗೈಸ್, ಯಾಕೋ ಕಂಫರ್ಟೇಬಲ್ ಅನಿಸಲ್ಲ, ಅದಕ್ಕೆ ಸ್ಕರ್ಟ್ ಹಾಕ್ಕೊಂಡೆ ಲಾಸ್ಟಿಗೆ.
ಕೊಡ್ಲ ಪಾಡು ಹರಿ ಮಾತ್ರೆಗಳ ದೇವರ ಎಡ್ಡೆ ಮಲ್ಪಡು, ಎಡ್ಡೆ ಆರೋಗ್ಯ ಆವಡು ಪಣೊಂದು ಮಾತೆರ್ಲ ಸದ್ವಿಚಾರದೊಟ್ಟಿಗೂ ಎಡ್ಡೆ ಆರೋಗ್ಯನ ಬುಲೆಪಾಲೆ. ಇಲ್ಲಲೇ ತರಕಾರಿನ ಬುಲೆಪಾವನ ಸಂಸ್ಕೃತಿನ ಶುರುವಾಡು ವಿಷಯವನ್ನು ತಿನ್ಪುನತ್ತು ಇಲ್ಲಲೇ ಬುಲೆಪಾಯಿನ ಸಾತ್ವಿಕ ಆಹಾರವನ್ನು ತಿನ್ಪುಲ ಲೆಕ್ಕಾವಡು. ಸಾತ್ವಿಕ ಆಹಾರ, ಸಾತ್ವಿಕ ವಿಚಾರ ಒಂದು ಜೀವನದ ಉದ್ದೇಶ ಆವಡನ್ನು ಪಣದು ಮಾತ್ರೆಗಳ ನಮಸ್ತೆ, ಜೈ ಹಿಂದ್.
ಎಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ದೋಸೆ ಹಬ್ಬ ನೋಡಿ ಬಂದಾಯಿತು. ಆರು ವರ್ಷದಿಂದ ನೋಡಲಿಲ್ಲ ಅಂತ ಹೇಳಿತ್ತಲ್ವ, ಇವತ್ತು ನೋಡಿ ಬಂದಾಯಿತು ಗೈಸ್. ಸೆಟ್ ದೋಸೆ ಇತ್ತು ಆಯಿತಾ, ಇಡೀ ದಿನ ದೋಸೆ ಹುಯ್ತಾನೆ ಇರ್ತಾರ ಅಂತ. ಸೊ ತುಂಬ ಡ್ಯಾನ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಮಾತ್ರ. ಸ್ವಲ್ಪ ಹೊತ್ತು ನಿಂತು ದೋಸೆ ತಿಂದು ಸಂತೆಗೆ ಅಂತ ಹೇಳಿ ಬಂದ್ವಿ. ಅಕ್ಕನಿಗೆ ಸ್ವಲ್ಪ ಸಂತೆಯಿಂದ ಎಲ್ಲ ಐಟಮ್ಸ್ ತೊಗೊಳ್ಳಿಕ್ಕಿತ್ತಂತೆ, ಹಾಗೆ ಸಂತೆ ತಿರುಗಿ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರು ಸೀದಾ ಮನೆಗೆ ಹೋದರು. ಬಿಸಿಲಿಗೆ ಸಾಕಾಗಿ ಹೋಯ್ತು, ಫುಲ್ ಕಪ್ಪು ಕಪ್ಪು ಕರಿಯಾಗಿದ್ದೀನಿ ನೋಡಿ. ಜಾಸ್ತಿ ಏನು ತಗೊಂಡಿಲ್ಲ.
ಹಾಗೆ ಇಲ್ಲಿ ನೋಡಿ ಗೈಸ್, ಸಂತೆಯಿಂದ ಒಂದು ಮಣ್ಣಿದ್ದು ಲೋಟ ತಗೊಬಂದೆ, ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಇದಕ್ಕೆ ಒಂದಕ್ಕೆ ಐವತ್ತು ರೂಪಾಯಿ ಆಯಿತಾ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. Thank you for watching, bye.